ತುಕರ್ ಕಾ ಬಚ್ಚ, ಸ್ಟಾಪ್ it.
ಯಾಕೆ?
ನಿನ್ನ ಪ್ರಾಣ ತೆಗೆಯೋದಕ್ಕೆ.
ಪ್ರಾಣ? ಹೇ! ಈ ನರಸಿಂಹನ ಪ್ರಾಣ ತೆಗೆಯಲು ಗಂಡುಗಳು ಇನ್ನು ಯಾರು ಹುಟ್ಟಿಲ್ಲ ಈ ನಾಡಿನಲ್ಲಿ. ಒಂದು ವೇಳೆ ಹುಟ್ಟಿದರು ಈ ನರಸಿಂಹನ ಎದುರಿಸಿ ಬದುಕಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನನ್ನು ತಡೆಯಬೇಡ, ನಾನು ಅರ್ಜೆಂಟಾಗಿ ಹೋಗಲೇಬೇಕು.
ಹೋಗುವೆಯಾ? ಏಯ್, ನೀನು ಹೋಗಬೇಕಾಗಿದ್ದು ಸುಡುಗಾಡಿಗೆ ಮರಿ, ಅದನ್ನು ನಾನು ತೋರಿಸುತ್ತೇನೆ.
ಸುಡುಗಾಡು? ಹೇ! ಸುಡುಗಾಡಲ್ಲಿ ಹುಟ್ಟಿ ಸುಡುಗಾಡಲ್ಲಿ ಬಿದ್ದು ಈ ಸುಡುಗಾಡುವನಿಗೆ ಸುಡುಗಾಡು ದಾರಿ ತೋರಿಸಲು ಬಂದರೆ ನಿಮ್ಮಂತ ಸಾವಿರಾರು ಕುಂಡಿಗಳನ್ನು ನರಕದ ದಾರಿ ತೋರಿಸ್ತಾನೆ ಈ ನರಸಿಂಹ.
ಏಯ್ ನರಸಿಂಹ, ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಚಿನ್ನ ತುಂಬಿದ ಸುಟ್ಕಾಸಿ ಗರುಡ ರಾಜನಿಗೆ ಒಪ್ಪಿಸಿ ನಿನ್ನ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಬಚಾವಾಗು ಮಗನೇ.
ಏ ಬಚ್ಚ, ನನಗೆ ಬಚಾವಾಗಂತ ಹೇಳುವ ಈ ಸೂಟ್ ಕೇಸಿನಿಂದ ಅಥವಾ ನಿಮ್ಮ ಅಪ್ಪಂದ?
ಲೇ ಆರಾಮ್ಕೋರ, ಈ ರಾಜ್ಯಕ್ಕೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಸಕ್ಕಿನಿಂದ ಮಾತನಾಡಿದೆಯಾ ಸಕ್ಕಿನ ಕುನ್ನಿ?
ಸಕ್ಕು ಬರಲು ನಾನೇನು ನಿಮ್ಮಪ್ಪನ ಮನೆಯನ್ನು ತಿಂದು ಬೆಳೆದಿಲ್ಲ. ಏ ಕುಸೆ, ಸುಮ್ಮನೆ ಈ ನರಸಿಂಹನನ್ನು ರೊಚ್ಚಿಗೆ ಎಬ್ಬಿಸಬೇಡ. ರೊಚ್ಚಿಗೆ ಎಬ್ಬಿಸಿ ಯಮಲೋಕಕ್ಕೆ ಹೋಗಬೇಡ ಮಗನೇ.
ಯಮಲೋಕ? ಈ ಬಹದ್ದೂರನನ್ನು ಯಮಲೋಕಕ್ಕೆ ಕಳಿಸುತ್ತೇನೆಂದು ನೀನು ಬಂದರೆ ಹಸಿದ ಹುಲಿಯಾಗಿ ನಿನ್ನ ಮೇಲೆ ನುಗ್ಗಿ ನಿನ್ನ ಶಿರ ಕಡಿದು ರಕ್ತ ಕುಡಿಯದೆ ಬಿಡುವುದಿಲ್ಲ ಈ ಪುಂಡ ಎನ್ನುವುದು ನಿನ್ನ ಹಣೆಯಲ್ಲಿ ಬರೆದಿಟ್ಟುಕೋ ಮಗನೇ.
ಹಸಿದ ಹುಲಿ, ಹಸಿದ ಹುಲಿಯಾಗಿ ನೀನು ಮೈ ಮೇಲುಗ್ಗಿ ರಕ್ತ ಕುಡಿಯೋ ಪೂರ್ವದಲ್ಲಿ ಈ ನರಸಿಂಹ ಗುಡುಗು ಹೊಡೆದ ಹುಲಿಯಾಗಿ ಮಗನೇ ನಿನ್ನ ರುಂಡ ಕಡಿದ ಬಿಡಲಾರೆನು. ಸುಮ್ಮನೆ ನಿನ್ನ ಪ್ರಾಣ ಉಳಿಸಿಕೊಂಡು ಹೊರಟು ಹೋಗು, ಇಲ್ಲದಿದ್ದರೆ ಈ ನರಸಿಂಹನ ಗುಂಡಿಗೆ ಹಾವಿತಾಗಬೇಕಾಗುತ್ತದೆ.
ಆವತಿ ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡುವಿನಲ್ಲಿ ಈಜಾಡಬಲ್ಲ ಈ ನರವಾಗ್ರನಿಗೆ ಸಾವಿನ ಭಯವಿಲ್ಲ. ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನೇನು ದೊಡ್ಡ ರೌಡಿ ಎಂದು ತಿಳಿಯಬೇಡ. ನಿಮ್ಮಂತ ರೌಡಿ ಗುಂಡಗಳಿಗೆ ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದು ಈ ಗರುಡ ರಾಜನಿಗೆ ಚೆನ್ನಾಗಿ ಗೊತ್ತು ಮಗನೇ.
ಈ ನರಸಿಂಹನ ಮಣ್ಣು ಮುಗಿಸಲಾದ ಪುಂಡತನ ಮಾತನಾಡಿ ನಿಮ್ಮಂತ ಬಂಡರನ್ನು ಮಣ್ಣು ಮುಚ್ಚದೆ ಈ ನರಸಿಂಹನ ಹಠ.
ಮುಗಿತು ಮಗನೇ ನಿನ್ನ ಹೈಸ್.
ನರಸಿಂಹ, ನನ್ನನ್ನೇನು ಮಾಡಬೇಡ, ಬಿಟ್ಟು ಬಿಡು ನನ್ನನ್ನು.
ಹೇ, ಯಾರಲೇ ಕತೆ?
ನರಸಿಂಹ, ನಾನು ಬೇರೆ ಯಾರು ಅಲ್ಲ, ನಿನ್ನ ಸೋದರ ಮಾವ ಗರುಡ ರಾಜ.
ಹೋ ಮಾವ, ನೀವ? ಇದೇನು ನಿನ್ನ ವೇಷ? ನಾನು ಬೇರೆ ಯಾರಂತ ತಿಳಿದು ಸಿಕ್ಕಂತೆ ಮಾತನಾಡಿಬಿಟ್ಟೆ.
ಪರವಾಗಿಲ್ಲ ನರಸಿಂಹ, ಪರವಾಗಿಲ್ಲ. ಲಕ್ಷಾಂತರ ಬೆಲೆ ಬಾಳುತ್ತಿರುವ ಚಿನ್ನ ತರುವಾಗ ದಾರಿಯಲ್ಲಿ ನನ್ನ ಅಳಿಯನನ್ನು ಯಾರಾದರೂ ಅಟ್ಯಾಕ್ ಮಾಡಿ ಪ್ರಾಣದ ಹೆದರಿಕೆ ತೋರಿಸಿದರೆ ತನ್ನ ಕರ್ತವ್ಯ ನಿಷ್ಠೆಗೆ ದ್ರೋಹ ಬಗೆಯಬಹುದೆಂದು ಈ ತರ ವೇಷ ಧರಿಸಿ ನಿನ್ನನ್ನು ಎದುರಿಸಿದೆ. ಇರಲಿ ನರಸಿಂಹ, ಈ ಸುಟ್ಕೇಸಿನಲ್ಲಿ ಎಷ್ಟು ಕೆಜಿ ಚಿನ್ನವಿದೆ?
ಮಾಮ, ಅದು ನನಗೆ ಗೊತ್ತಿಲ್ಲ, ನೀನು ನೋಡು ತೆಗೆದು.
ಹಾ ನರಸಿಂಹ, ಆಯ್ತು, ನೀನು ಮನೆಗೆ ಹೋಗಿ ರೆಸ್ಟ್ ತೆಗೆದುಕೋ. ನಾಳೆ ನಿನ್ನೊಬ್ಬರ ಮನೆ ದರೋಡೆ ಮಾಡಬೇಕಾಗಿದೆ.
ಆಯ್ತು ಮಾಮ, ನಾ ಇನ್ನು ಬರಲೇ? ಗುಡ್ ಬೈ.
ಆಯ್ತು, ಹೋಗಿ ಬಾ ನರಸಿಂಹ.
ವೀರ ಕಣು ಇವ ಶೂರ ಕಣು, ಇವನೇ ಇವನೇ ನರಸಿಂಹ, ಇವನೇ ಇವನೇ ನರಸಿಂಹ.
ಗೌಡ, ನಾಳೆ ನನ್ನ ಅಳಿಯ ನರಸಿಂಹನಿಂದ ನಿನ್ನ ಮನೆ ದರೋಡೆ ಮಾಡಿಸಿ ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಅರಗಿಣೆಯಂತೆ ಬೆಳೆದು ಪುರುಷರ ಮನ ಸೆಳೆಯುವಂತೆ ಯೌವನದ ಪ್ರಾಯವತ್ತು ಕೊಬ್ಬಿ ನಿಂತಿದ್ದಾಳೆ ಆ ವೀರಭದ್ರನ ಗೌಡನ ತಂಗಿಯ ಮಗಳ ಧನಲಕ್ಷ್ಮಿ. ಮೊನ್ನೆ ಕಾರಿನಲ್ಲಿ ಕಾಲೇಜಿಗೆ ಹೋಗುವಾಗ ಟ್ರಾಫಿಕ್ ಸ್ಟಾಪಿನಲ್ಲಿ ನಾ ಎಂದು ನಿನ್ನ ನೋಡಿದೆ, ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಕಾರ್ಯ ಕೈಗೂಡಿಸಿ ನನ್ನ ಮನದ ಬಯಕೆಯಂತೆ ನಿನ್ನ ಶೀಲಾರನ ಮಾಡಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರು ನನ್ನ ಹೆಸರು ಗರುಡ ರಾಜನೇ ಅಲ್ಲ.
ಹಠ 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 ಬಂದಿ ಘಟ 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 ಸರ್ಪ.
ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳಕ್ ಬಂತು.
ಜಯಸಿಂಹ, ಲೇ ಸೊಕ್ಕಿನ ಜಯಸಿಂಹ, ಇಡೀ 25 ಹಳ್ಳಿಗಳಿಗೆ ಸರ್ದಾರ ನೆನೆಸಿಕೊಂಡಿರುವ ಈ ವೀರಭದ್ರ ಗೌಡನ ಮನೆಗೆ ಬಂದು ನನ್ನ ಮಡದಿಯಾಗಬೇಕಾದ ಧನಲಕ್ಷ್ಮಿಗೆ ಕೆನ್ನೆಗೆ ಮುತ್ತಿಟ್ಟು ಓಡುವುದು ಯಾವ ನನ್ನ ಮಗನ? ಅದರ ಸೇಡಿಗಾಗಿ ನಾಳೆಗೆನೆ ನಿನ್ನಕ್ಕಳನ್ನು ನನ್ನ ಗಾಡಿಗೆ ಕಟ್ಟಿ ದರ ದರನೆ ಎಳೆದು ತಂದು ರೋಡಿನಲ್ಲಿ ಮೆರವಣಿಗೆ ಮಾಡಿ ಕೊನೆಗೂ ಕೊನೆಗೂ ಅವಳ ಶೀಲ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ವೀರಾದಿ ವೀರ ವೀರಭದ್ರ ಗೌಡನೇ ಅಲ್ಲ.